ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಸಂತೋಷ್ ಶೆಟ್ಟಿ ಪೊಳಲಿ, ದುಬೈ. ಇವತ್ತು ದುಬೈಯಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ವಿಜೃಂಭಣೆಯಿಂದ ಯಕ್ಷಮಿತ್ರರು ದುಬೈ UAE ಆಯೋಜನೆಯಲ್ಲಿ ಬಪ್ಪನಾಡು ಪುರವಾಸಿನಿ ದುರ್ಗಾ ಪರಮೇಶ್ವರಿ ಪುಣ್ಯ ಕಥಾನಕ ಬಪ್ಪನಾಡು ಕ್ಷೇತ್ರ ಮಹಾತ್ಮೆ ತುಂಬಾ ಅದ್ದೂರಿಯಾಗಿ ಕಿಕ್ಕಿರಿದು ಸೇರಿದ್ದ ಯಕ್ಷಕಲಾಭಿಮಾನಿ ಸಮ್ಮುಖದಲ್ಲಿ ನೆರವೇರಿತು. ಮುಖ್ಯವಾಗಿ ಇವತ್ತು ಪ್ರಮುಖ ಒಂದು ಸ್ತ್ರೀ ಪಾತ್ರದಲ್ಲಿ ನಮ್ಮೊಂದಿಗೆ ದುರ್ಗಾ ಪರಮೇಶ್ವರಿ ತಾಯಿ ಬಂದಿರುವಂತಹ ಶ್ರೀಯುತ ಮಹೇಶ್ ಕುಮಾರ್ ಸಾನೂರ್ ಅವರೇ, ಸರ್ ನಮಸ್ಕಾರ.
ನಮಸ್ಕಾರ.
ತುಂಬಾ ಖುಷಿ ಆಯ್ತು. ದುಬೈಯ ಈ ಪುಣ್ಯ ನಮ್ಮ ಕರ್ಮಭೂಮಿ ಪುಣ್ಯ ಮಣ್ಣಿನಲ್ಲಿ ಇವತ್ತು ದುರ್ಗಾ ಪರಮೇಶ್ವರಿ ತಾಯಿಯ ಪುಣ್ಯ ಕಥಾನಕವನ್ನು ಆಡಿ ತೋರಿಸಿದ್ದೀರಿ. ಶ್ರೀದೇವಿಗೆ ತುಂಬ ಕಾಣಿಸಿದ್ದೀರಿ. ನಿಮ್ಮ ಅನುಭವ, ಅನಿಸಿಕೆ ಇವತ್ತಿನ ಯಕ್ಷಗಾನದ ಬಗ್ಗೆ?
ನಿರೀಕ್ಷೆ ಇರಲಿಲ್ಲ, ಬಹಳ ಸಂತೋಷ ಆಗ್ತಿದೆ. ಇಲ್ಲಿ ಬಂದು ನಮ್ಮನ್ನು ಮಾನಿಸಿದ ಬಗ್ಗೆ ಇರಲಿ ಅಥವಾ ಕಲಾವಿದರಾಗಿ ನಮ್ಮನ್ನು ಗೌರವಿಸಿದ ಬಗ್ಗೆ ಇರಲಿ, ಎಲ್ಲವೂ ಶ್ಲಾಘನೀಯವೇ ಸರಿ. ಅವಕಾಶಗಳು ಎಲ್ರಿಗೂ ಯಾವ ಹೊತ್ತು ಸಿಗುವುದಿಲ್ಲ. ಸಿಗುವಾಗ ಅಲಕ್ಷ್ಯದಿಂದ ಕಾಣಬಾರದು, ಸರಿಯಾಗಿ ಬಳಸಿಕೊಳ್ಬೇಕಾಗ್ತದೆ. ಬಳಸದೆ ಹೋದ್ರೆ ಅದು ಮತ್ತೆ ದುರ್ಲಭ ಅಂತ ಹೇಳ್ತಾರೆ ಶಾಸ್ತ್ರ ದಾರ್ಶನಿಕರು. ಹಾಗೆ ಈ ದುಬೈನ ದೂರದ ಊರಿಗೆ ಬಂದು ಸಂಘಟಕರ ಒಂದು ಅಪೇಕ್ಷೆಯಿಂದ, ಅವರ ಪ್ರೋತ್ಸಾಹದಿಂದ ಇಲ್ಲಿಯ ಕಲಾಭಿಮಾನಿಗಳ ಜೊತೆಗೆ, ಕಲಾವಿದರ ಜೊತೆಗೆ ಕಾಲ ಕಳೆಯುವ ಒಂದು ಅವಕಾಶ ನಮಗೂ ಸಿಕ್ತು. ಹಾಗೂ ಬಹಳಷ್ಟು ಮಂದಿಯ ಪರಿಚಯ ಸಿಕ್ತು. ನಮ್ಮ ಊರಿನ ಮಂದಿಗಳು ಅದೆಷ್ಟೋ ಮಂದಿಗಳು ಸಿಕ್ಕಿ ಹೋದ್ರು, ಮಾತಾಡಿದೆ. ಇವರ ಈ ಸಂಘಟನೆ, ಇವರ ಸಾಧನೆ, ಇವರ ಪರಿಶ್ರಮ ಎಲ್ಲರೂ ಮೆಚ್ಚಬೇಕಾದದ್ದು. ದುರ್ಗಾ ಪರಮೇಶ್ವರಿ ಇನ್ನಷ್ಟು ಬಹಳ ವರ್ಷ ಈ ಸಂಘಟನೆ ಮತ್ತೆ ಇಲ್ಲಿಯ ಕಲಾವಿದರು, ಇಲ್ಲಿಯ ಕಲಾಭಿಮಾನಿಗಳು ಈ ಕಾರ್ಯಕ್ರಮವನ್ನು ಹೀಗೆ ಸಂಘಟಿಸಿ ವರ್ಷಕ್ಕೊಂದು ಅಂತಲ್ಲ, ವರ್ಷಕ್ಕೆ ನಾಲ್ಕೈದು ಕಾರ್ಯಕ್ರಮ ಆಗಲಿ, ಮತ್ತೆ ಮತ್ತೆ ನಾವು ಬರುವ ಹಾಗಾಗ್ಲಿ, ಬಹಳಷ್ಟು ಕಲಾವಿದರು ಬರಲಿ ಅಂತ ನಾನು ಮನಸ್ಸಿನಿಂದ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಡಾಕ್ಟರ್ ಮಹೇಶ್ ಕುಮಾರ್, ತುಂಬಾ ಖುಷಿ ಆಯ್ತು. ವೃತ್ತಿಯಲ್ಲಿ ನೀವು ಉಪನ್ಯಾಸಕರಾಗಿ ಒಂದು ಪ್ರವೃತ್ತಿಯಲ್ಲಿ ಯಕ್ಷಗಾನವನ್ನು ತುಂಬಾ ದೊಡ್ಡ ಮಟ್ಟದಲ್ಲಿ, ವಿಶೇಷವಾಗಿ ಕಟೀಲು ಶ್ರೀ ದುರ್ಗಾ ದಶಾವತಾರ ಯಕ್ಷ ಮಂಡಳಿಯಲ್ಲಿ ಪ್ರಸಿದ್ಧ ಪ್ರಮುಖ ಪ್ರಧಾನ ಶ್ರೀ ಯಕ್ಷ ಪಾತ್ರಧಾರಿಗೆ ಇದ್ದೀರಿ. ತುಂಬಾ ಖುಷಿಯ ವಿಚಾರ. ಯಕ್ಷಮಿತ್ರ ದುಬೈ ತಂಡದ ಈ ಒಂದು ದೊಡ್ಡ ಮಟ್ಟದ ಯಕ್ಷಗಾನದಲ್ಲಿ ಇವತ್ತು ನೀವು ಒಂದು ನಮ್ಮನ್ನು ತುಂಬಾ ಶ್ರೀ ದೇವಿಯ ಒಂದು ಕೃಪೆಗೆ ಪಾತ್ರರಾಗಿಸಿದ್ರಿ. ನಿಮಗೆ ನಾವು ನಂಬಿರುವಂತಹ ಇತಿಹಾಸ ಪ್ರಸಿದ್ಧ ಪುಣ್ಯಕ್ಷೇತ್ರ ಸಾವಿರ ಸೀಮೆ ಒಡತಿ ಜಗನ್ಮಾತೆ ಆದಿಮಾಯಿ ಶ್ರೀ ರಾಜರಾಜೇಶ್ವರಿ ದೀರ್ಘಾಯುಷ್ಯ, ಆರೋಗ್ಯ, ಭಾಗ್ಯ, ಸುಖ, ಶಾಂತಿ, ನೆಮ್ಮದಿ ನೀಡಲಿ. ಇನ್ನಷ್ಟು ನಮ್ಮ ಜೀವನ ಉತ್ತರೋತ್ತರ ಅಧಿಕಾಗಿ ಹಾಗೆ ಯಕ್ಷಗಾನದಲ್ಲಿ ಸಹ ನಿಮ್ಮ ಇನ್ನಷ್ಟು ಹೆಸರು ಕೀರ್ತಿ ಪತಾಕೆಯನ್ನು ಏರಲಿ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದ. Thank you.
ಸ್ವಾಮಿ ದೇವರೇ, ನನಗೊಂದು ಲೇಟ್ ಆ ಪಟ್ಟ ತುಂಬ ಎಡ್ಡೆ ಒಂದು ತುಂಬ ಎಡ್ಡೆ ಬಂದು ನನ್ನ ಎಡ್ಡೆ ಇದು ಇಲ್ಲ ಯಾರು ಜನ. ನಮಸ್ಕಾರ. ಜನ ಗೊತ್ತಾಗಿದೆ, ಅಣ್ಣಯ್ಯ ತೋಟದ ಅಣ್ಣಯ್ಯ ಗೊತ್ತ ಯಾನೆ ಯಾನ ಬಣ್ಣದ ತೂಜಾರೆ ಪೂರ ಬೊಂಬೆ ಮಾಡಿ ಅಣ್ಣಯ್ಯ ಅಣ್ಣಯ್ಯ ಬಾರೋ ಸಕ್ಕರೆ ಕಲಿತಾರೋ ಮಕ್ಕಳ ಬಾಯಿಗೆ. ಈ ರೀತಿಗೆ ಈ ಮಿಠಾಯಿ ಮಾರ್ನಾಯನ ಮಿಠಾಯಿ ಮಾರ್ನಾಯ ಆಗ್ತದೆ. ಜೋಕುಲೆ ಏಪಾಲ ಒಂಜಿ ಮುಟ್ಟಾಯ ಬಣ್ಣ ಒಂಜಿ ದಾದ ಬಣ್ಣದ ಮುಟ್ಟಾಯಿ ಕನಪು ಜೋಕುಲೆ ಬರ್ತೀನಿ. ಅಂಚ ಜೋಕುಲೆಗೆ ಯಾನ್ ಪಂಡ ಬಾರಿ ಮುಟ್ಟೆ ಬಾರಿ ಮುಟ್ಟ ಎಂಕುಲಂಚನೆ ಜೋಕುಲು ಪಂಡ ದಾಯ ಗೊತ್ತಿದೆ. ಇಂದೇ ಈ ಲೋಕಡು ಒಂಜಿ ಅನ್ಯಾಯ ಮಲ್ಪಂದಿನ ಮನಸ್ಸು ಶುದ್ಧ ಇತ್ತಿನ ಒಂಜಿ ನರಮಾನಿ ಉಂಡು ನಾಡ ಅವು ಜೋಕುಲು ದಾಯ ಪಂಡ ಐಕೆ ದಾಲ ಗೊತ್ತಿದ್ದೆ, ದಾಲ ಗೊತ್ತಿದ್ದೆ. ಇದೇ ಇಲ್ಲೇ ಮರವರ ಎಂಕಲ ಆಟಿ ಜ್ಞಾನಿ ದಾಯ ಮಂದಾಯ ಆ ಜೋಕುಲೆ ರಗಳೆ ಗತಿ ಕಪ್ಪೋಡು ಬೆನೋಡು ಮಂಗ ಬರೋಡು ದಾದಾಂಡಲ ಉಂಡೆ ಇಲ್ಲದೆ ಮಾತ ಮೀಪು ಅದು ಕೆಲಸ ಬಾಯಿಗೆ ಬರ್ತದೆ ಅಂತಪ್ಪ. ಕೆಲವು ಕಡೆಗೆ ತೋಟ ಈ ಕೊಚ್ಚು ಕೊಚ್ಚು ಬಂದಾಗ ಕೆಲವು ಪೂರ ಮುಟ್ಟ ಅಂತಪ್ಪ. ಇದ್ದೆ ನೋಡ್ಕೊಂಡಲ್ಲ ಅದರ ಬಾಳೆ ಯಾರು ಕುಸಲ ಮಂಡಿ ಅಂತ ಜೋಕುಲು ಬಂದ್ರೆ ದೇವರ ಸಮಾನ. ಎನ್ನ ಉದ್ಯೋಗದ ಇಲ್ಲ ಯಾರು ಕೈ. ಆ ಮೂರ್ತರೆ ಅತ್ತೆ ಏಪಲ ಹೊರದ ಮೂರ್ತೆ ಆದ್ರೆ ಒಂಜಿ ಇಂಚಿ ಬರ್ತೀನಿ. ಹೋಯ್ತಾ ದಾದ ಪನ್ಪರನ್ನ ದಾದ ತೊಂದರೆ ಇಜ್ಜಿ ಆಟ ದಾದ ಉಂಟು.
ನೀರು ಕುಡಿಯ.
ಇಜ್ಜಪ್ಪ, ಯಾನಿಗೆ ನೀವು ಮುಟ್ಟ ಕಲಿಕೆ ನೀರು ಕುಟ್ಟುದು. ಯಾನ ನೀರಿನ ಕುಜಿನೇ ಬತ್ತೋಗ್ಬೋದು ಆಯ್ತು ಕಲಿ. ಅದೇ ಬೊಕ್ಕ ಅಲ್ಲಿ ಹೌದಾಗೆ ಒಂಜಿ ಓಡ ಬಂದು ಉಂಟು ಜನಕುಲು ಏನು ದಾದ ಅಂದ್ರೆ ಒಂಜಿ ತೂಕ ಅದೇ.
ಸುತ್ತಲೂ ಸಸಿಗಳೇ ಬೆಳೆದು ಗಗನಚುಂಬಿತವಾಗಿ ಬೆಳೆದು ನಿಂತ ಮರಗಳ ಸಾಲು. ಈ ಊರಿಗೆ ಏನ್ ಹೆಸರು?
ಎನ್ನ ಭಾಷೆಯಲ್ಲಿ
ಸಸಿ ಇಲ್ಲಿಗೆ ಕರ್ಕೊಂಡು ಬಂದಿದ್ದಿ, ಮತ್ತೆ ಆಟ ತೋರಿಸಿದ್ದು. ಎಲ್ಲಿ ನೀರಿಗೊಂದು ವ್ಯವಸ್ಥೆ ಮಾಡಿದೆ.
ಇಲ್ಲೇನು ಕುಳಿತಿರಿ ಓದುವ ನಾಳೆಗದು ನೀವೆಲ್ಲ ಇಲ್ಲೇನು ಕುಳಿತಿರಿ ಆಗದು ನೀವೆಲ್ಲಿಗೆ ಇದುವೆನೆದು ತೋರುತ್ತಲುದಯವ ಯಾರವ್ವ ನೀವು?
ಕೈ ಮುಗಿಯಂಡ. ಮೂರು, ಒಂದತ್ತು, ರಡ್ಡತ್ತು, ಮೂರತ್ತು, ನಾಲ್ಕು, ಐದು, ಒಂಜು ಮುಗ್ಗುರೊಟ್ಟಿಗೆ ಒಂಜಿ ಗಂಡು ಅಮಸರದಾರ ಮಾರಾಯ ಗಂಡ ಸೂಪು ಮನೆಯ ನಾನು ಹಾಕಬೇಕು ಅವಸರ ಅಪ್ಪ.
ನಮ್ಮನ್ನು ಕೇಳುತ್ತಿದ್ದು ನೀನ್ಯಾರಯ್ಯ?
ಯಾರ ಯಾರ ಅಣ್ಣ ಏನು ತೋಟದ ಅಣ್ಣ ಏನು?
ಓಹೋ, ಅಣ್ಣಯ್ಯ, ನಮಗೆ ಬಾಯಾರಿಕೆ ಆಗುತ್ತಿದೆ.
ಮಕ್ಕಳು ಬಾಯಿಗೆ
ಹೆಚ್ಚಿನ
ಬಾಯಾರಂದು.
ಬಾಯ ಕುಟುಂಬದ ಗುಂಪು ನಾವು ಸರಿ ಕೇಳಿಗೆ.
ಬಸವಳಿದಿದ್ದೇವೆ.
ಬಸಳೆ ಕೊನ ವಿಷಯ ಇಜ್ಜಿಂದ ಬಸಳೆ ಬಂದಿದೆ. ಹೆಚ್ಚಿನ ಮಾರ ಈತ ಪೂರ ಪಾಡ್ದು ದೊಂಪೊಂದ ಒಂದೊಂದು ಗಿಡ ಕೊಂಡು ಒಡಸು ಮಾಡ್ಕೊಳ್ಳಿ ಅದಕ್ಕೆ ಮಲ್ಲ ಬಸಳೆ ಇರ್ತದೆ ಅಡ ದಾದ ಅನ್ಕೊಂಡು.
ದಾದ.
ಮುರಾನಿ ಬರ್ಪೆ ಮಾರ ಯಾನು ತೂಕ ಒಂಜಿ ಬೆಟ್ಟ ದೊಂಪದ ಮಿತ್ತು ಒಂದು ಬಸಳೆ ತಿನ್ನೋದು.
ಹೆಚ್ಚಿನ ಬಸಳೆ ಬೆತ್ತ ಮುಗಿದಿಲ್ಲ.
ಅಂದಪ್ಪ ದೊಂಪದ ಮಿತ್ತು ಒಂದೊಂದು ಬಸಳೆ ತಿನ್ನೋದು.
ಒಕ್ಕಡೆ ಉಂಡ್ರಿ ಅಲ್ಲಿ.
ಒಕ್ಕಡೆ ಬಂಡ ಪೆತ್ತ ಬತ್ತದ ಬಸಳೆಯನ್ನು ಮಗತ್ತದ ದೊಂಪೋಡು ಮಗತ್ತದ ಐತ ಮಿತ್ತು ಒಂದು ಬಸಳೆ ತಿನ್ನೋದು.
ಸರಿ ಮಾಡು, ಅಂಚೆ ಮಾಡು.
ಸರಿ ಬಂದು ಬಂದ ಈ ಕೇನರ
ಇದು ಮಾತ್ರ ಗೊತ್ತು ನೋಡುವ.
ಬಸಳೆ ಇದು ಬಸಳೆ ಇಲ್ಲ, ಬಸಳೆ ಇಲ್ಲ ಪುಂಜವ.
ಹಾಗಲ್ಲ ಅಣ್ಣಯ್ಯ, ಬಳಲಿ ಪೆಟ್ಟಾಗಿದ್ದೇವೆ ನಾವು.
ಬಸಳೆತ್ತಿಗೆ ಇಲ್ಲೇ ಮನೋಲಿಲ್ಲ ಬೆಂಡೆಕಾಯಿ ಇಲ್ಲ. ಮನೇಲೆಲ್ಲ ಬೆಂಡೆಕಾಯಿ ಇಲ್ಲ. ಇದು ಮನೋಲಿ ಯಾರು ಮಂತಿ ಬೆಂಡೆಕಾಯಿ ಒಂದು ನಾಲ್ಕು ಸಾಲು ಬಂದಿತ್ತು. ಆ ಚಿನ್ನ ಮಾರ್ಯ ಚಾ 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 ಚಾ. ಇದಕ್ಕೆ ಮಲ್ಲ ಬೆಂಡೆಕಾಯಿ ಯಾಕೆ ಈ ಸರಿ ಅಂತ ಬೆಂಡೆಕಾಯಿ ಅಂತ ಕಾಸು ಬರ್ಬೋದು. ಆಡ ದಾದ.
ದಾದ.
ಮತ್ತೆ ದಿನ ಹೋದ ತುಪ್ಪ ಪೂರ ಮರು ತಿಂತಾರೆ.
ಅವೇ ಹೆಚ್ಚ.
ಹೆಚ್ಚಂತ ಏನೇ ಗೊತ್ತು ತುಯ ಬರಿತೆಲ್ಲದ ಬೆಂಡೆಕಾಯಿ ತುಯ ಇದು ಮಲ್ಲ ಬೆಂಡೆಕಾಯಿ ಅಂತ ದೆತ್ತೆ ಕಂತೆ ನೆತ್ತ ಇದ್ರು ಕಟ್ಟೆ.
ದಾದ.
ಇನ್ನೇನೆ ತೂದು ಅಂಡಲ ಸರ್ತ ಒಂತೆ ದಿನ ಹೋಗಂದು
<laughs>
ಅವ ನಾವು ಬೆಂಡೆಕಾಯಿ ಕೊಟ್ಟು ಇದು ಬೆಂಡೆಕಾಯಿ ಇಲ್ಲ.
ಏ ಕೊಡಿಸ್ತೇನೆ ಕೊಡಿಸ್ತೇನೆ ಅಂತ ಹೇಳಿ ತರಕಾರಿ ಮಾಡುವವನಿಗೆ ಕೊಂಡು ಬಂದಿಲ್ಲ ನಮ್ಮನ್ನು. ನೀರಡಿಕೆ, ನೀರಡಿಕೆ.
ಅಲ್ಲ, ಮೊದಲೇ ಎಕಡೆ ಮಸಾಲೆ ಐದು ಬೊಕ್ಕ ಇಂಜಿನ ಮಾಡೋದು ಬೆಂಡೆಕಾಯಿ ಇತ್ತೆ ಈ ನೀರಡಿಕೆ ಬಂಡೆ ಇಂಜಿನ ನಮ್ಮ ಬಜ್ಜಿ ನೀರು ಮಾಡುದು ಐದೇನು ಮೂರು ಎಂಟದಲ್ಲ ಬಜ್ಜಿ ತೋಟ ಐತಿ. ಯಾಕೆ ಏಪಲ ಕಲಿ ಮೂರ ಕೋಣಗ ಇಂಚ ಗೋಪೆತ್ತಾರೆ ಕೋಣಗ ಅಲ್ಪ ಬಜ್ಜಿ ಪೂರ ನುಂಗೆರೆ ಮಾಡಿ ದುಪ್ಪು ಅಂಚ ಪಿರ ಬಣ್ಣಗ ಕಂಡದತ್ತ.
ಬಲ್ಲಿ ಬಲ್ಲಿ ಕಂಡ.
ಕಂಡದ ಬಲ್ಲಿ ಕಂಡದತ್ತ ಕೇನಂತ ಒಂದು ನಾಲ್ ನಾಲ್ಕು.
ಕಂಡಿ ಒಕ್ಕ.
ಏನ್ ಮಾಡ್ತೀನಿ? ಆಹಾ, ಅಂಚ ಸರಿ ಬಂದ ಎಂಚಿನ ಬಜ್ಜೆ ಬಂದಾಗ ಸಾದಿ ಬಿಡಿಯೋದು ಬಂದಿಗೆ.
ಈ ಎಡ್ಡೆ ಸಾರಿ ಬಿಡಿ.
ಇದು ಬಜ್ಜಿ ಇಲ್ಲ.
ಏ ಮಾಧವ, ಇವನಿಗೆ ಹೇಗಪ್ಪ ಅರ್ಥ ಮಾಡ್ಸಲಿ? ಕುಡಿಯಲಿಕ್ಕೆ, ಕುಡಿಯಲಿಕ್ಕೆ.
ಅಲ್ಲ, ಎಕ್ಕಡೆ ಬಂದ್ಕೊಂಡ ಈ ತೋರ್ತು ಫಸ್ಟ್ ಹೋದಾತಲ್ಲ ಹರಿಯರಿಗೆ ಅಲ್ಲಿ.
ಸರಿ ಕೇಳಿ ದಾದ.
ಕಲ್ಲಿಗೆ ಕಲ್ಲಿಗೆ ಈ ಉಂತುರೆಗೆ
ಓಡಿ, ಓಡಿ.
ಕಲ್ಲಿ.
ಎಂಜಿನ ಗೊತ್ತು?
ಕಲ್ಲಿ.
ಕಲ್ಯಾಣ ಸರಿ ಕೇಳಿಗೆ.
ಕೇಳಿ ಅದು ಪಣ್ಣತ್ತ.
ಕಲ್ಯಾತ್ಯ.
ನೀರು ನೀರು ಬೇಕು ಕುಡಿಲಿಕ್ಕೆ ಅಂತ ಹೇಳಿದ್ದು ನಾವು. ದಾಹವನ್ನು ನೀಗಿಸುವುದಕ್ಕೆ ಜಲದ ಅನಿವಾರ್ಯತೆ ನಮಗೆ.
ಸರಿ ಕೇಳೋಣ. ಬರಿಯರ ಬೊಂಡ ಬೂಡಿಗೆ.
ಬೊಂಡ ಬೊಂಡ ಇಲ್ಲ ಅಂತಾರೆ ನನಗೆ ಮೇಲೆ ಮಿತ್ತು ಬೋದು ಬೊಂಡ ತೆಗಿಲಿಕ್ಕೆ ಬರ್ತದೆ.
ಕಲ್ಯ ಪ್ರಪಂಚ.
ಓ ಅಲ್ಲ, ಅಂಚಿನ ಒಂದು ಮಂಗೆ ಅನ್ಕೂಲ.
ಒಂದು ಮಾತ್ರ ಗೊತ್ತು ಮಾಡುವಾಗ.
ಆ ಬೊಂಡ ಕೊರಿಯರ ಸಂಗತಿ ಒಂದು ಒಂದು ಈ ಕಲಿ ಗಂಡಸರ ಪುರ ಎಂಕ್ ಕೊರು ದಯನ್ ಮಂಡ ಐತ ಲೆಕ್ಕ ಪುರ ಯಾನೆ ತುಪ್ಪಿ ಒಂದು ತೋಟ ಉಂಟಂತ ತಾರ ಅವು ಎನ್ನಂತ ಅವು ಮಾಮಿನ ಐತ ಲೆಕ್ಕ ಪೂರ ತೂಪಿನಿ ಬೊಡಿದು ಅಂಚಾದ ಅವು ಕೊರ್ರ ಈತ ಬಂಡ್ರಿಗೆ ಉಂಟು ಮೂರನೇ ತೆಂಡೆಲು ಮೂರು ಮಾರ ಮತ್ತನ ಮುಟ್ಟ ಬೆರಿ ಬರ್ತದಲ್ಲ ಕೊಡೋದು ಪಿರ ತಿಕ್ಕಾನೆ.
ಬೊಡದಿ ನಿನ್ನ ನಿನ್ನ.
ಒಡೆದಿ. ಒಡೆದಿ ಎಲ್ಲ ಏನಂತ ಬನ್ನಿ ಬೇತಕ್ಕಂತ ಇದ್ದಾನೆ ದತ್ತು ಬರ್ತದೆ ವಿಷಯ ನಿಕ್ಕ ಮದುವೆ ಆದ ನಿಕ್ಕ ವಿಷಯ ಗೊತ್ತಿದ್ದು ಅದ ಯಾರು ವಿಷಯ ಬಂದ ನಂಗೆ ಪಿಲಿ ಬರ್ತದ ಗೊತ್ತಾಗ ಇದು ಪಿಲಿ ಇದು ತುಚ್ಚುಡು ಅದ ಪೆತ್ತ ಬರ್ತದ ನಂಗೆ ಗೊತ್ತಾಗ ಓ ಇದು ಪೆತ್ತ ಕಾಡು ಅದ ಒಂಜಿ ನಾಯಿ ಬರ್ತದ ಗೊತ್ತಾಗು ಓ ನಾಯಿ ಇದು ಕೊರೆಪುಡು ಇದು ತುಚ್ಚುಡು ಉಂಟು ಅಂಚಂದು ಮದುವೆ ಆದ ತೈಪಿನ ಮುಟ್ಟ ಈ ಬೊಡೆದಿ ಬರ್ಪುನ ದಾದಲ್ಲಿ ಗೊತ್ತಾಗ ಏಪ ತುಚ್ಚುಡು, ಏಪ ಕಾಡುಡು, ಏಪ ಕೊರಪುಡು ಗೊತ್ತಾಗ. ವಿಷಯ ಗೊತ್ತಿದೆ. ಕೊಂಡ.
ವಿಷಯ ಒಳ್ಳೆ ಗೊತ್ತ ಪೂಜೆ ಮಾಡ ಎಲ್ಲ ಕತ್ತನ ಕೊರ್ಪುಜಿ ಬಂದ. ಒಂದು ದಾದ ಮಂತಿನ ಮಾರಾಯಿ.
ಅವು ಗುಳಿಗೆ ದೃಷ್ಟಿ.
ಹೆಚ್ಚಿನ
ಗುಳಿಗೆ ದೃಷ್ಟಿ.
ಈ ನಮೂನಲ್ಲ ಖಾಲಿ ತೂಕ ಇತ್ತ ತಾತ ಓ ದೇವರ ನನ್ನ ಎಂತ ಬೂರ್ದು
ಕೋರು ಕೋರು ಆ ಕಡೆ ಬೆಕ್ಕು ಕೋರು.
ಹತ್ತಿಳಿದು ಮರದಿಂದ ಎಳನೀರುಗಳ ತೆಗೆದು, ಹತ್ತಿಳಿದು ಮರದಿಂದ ಎಳನೀರುಗಳ ತೆಗೆದು ತಾ ಕೆತ್ತಿಕೊಡೆ, ಕೆತ್ತಿಕೊಡೆ.
ಎತ್ತಿದು ಕೊರಡ.
ಆ. ತೂತಾದುದ ಭಗವತಿ ಗುಡಿಯೇ, ತೂತಾದುದ ಕೆತ್ತಿಕೊಡಲು ಅದು ತೂತಾದುದ ಭಗವತಿ ಗುಡಿಯೇ.
ಕೆತ್ತಿನ ಜಾಸ್ತಿ ಆಡುದು ಬಡವ ಬಾರಿ ಬರ್ಪಿನ ಬಾರಿ ಬಂಗೋಡು.
ಭಕ್ತಿಯಿಂದ ಮತ್ತು ಪ್ರೀತಿಯಿಂದ ಕೊಟ್ಟದ್ದನ್ನು ನಾನು ಕುಡಿಯುತ್ತೇನೆ.
ಮತ್ತವರು ನೀ ಹೇಸಿ, ಮತ್ತವರು ತೆಗಳುತ್ತಲೆಂದಳು ನೀ ಹೇಸಿ, ನಮ್ಮ ಒಡನೆ ಬರಲು ಸೆಳೆಯ ನಿಧಿಗೆ.
ಭಗವತಿ ದುಡುಕಿದೆ, ಏನು ದುಡುಕಿದೆ? ಭಾವ ಪರಶಳಾಗಿ ಅವನು ಯಾವ ಸಿಯಾಳವನ್ನು ಕೈಗೆ ಇತ್ತಾನೆ ಅದನ್ನು ನೇರವಾಗಿ ಕುಡಿಯುವುದಕ್ಕೆ ಮುಂದಾದೆಯಲ್ಲ. ಜಾತಿ ಕೆಟ್ಟವಳಾದೆ, ವರ್ಣದಿಂದ ಕೆಳಗೆ ಜಾರಿ ಬಿದ್ದೆ. ಇನ್ನು ನಮ್ಮ ಕೂಡ ಬರುವುದಕ್ಕೆ ನಿಷೇಧ.
ಕೊಟ್ಟ ಸಿಹಿಯಾಲವನ್ನು ಕುಡಿಯುತ್ತಿದ್ದಕ್ಕೆ ನಾನು ಜಾತಿ ಭ್ರಷ್ಟಳಾದೆ.
ಹೇಗೆ ಕೊಟ್ಟಿದ್ದಾನೆ ಅನ್ನೋದು ಪ್ರಧಾನ ಅಲ್ಲಿ.
ಇನ್ನು ಮುಂದಕ್ಕೆ ಬರುವ ಯೋಗ್ಯತೆ ಇಲ್ಲ.
ನಮ್ಮ ಕೂಡ ಬರಕೂಡದು.
ಪರಮೇಶ್ವರಿ, ಬೇಸರ ಪಡುವುದಿಲ್ಲ. ಯಾಕೆ ಗೊತ್ತೇ? ಈ ಬಡವನ ಭಕ್ತಿಯ ಎದುರು ಜಾತಿ ಮುಖ್ಯವಲ್ಲ, ನೀತಿ ಮುಖ್ಯ ಎಂಬುದನ್ನು ಈ ಕ್ಷಣದಲ್ಲಿ ನಾನು ಅರಿತುಕೊಂಡಿದ್ದೇನೆ. ಹಾಗಾಗಿ ಈ ಸಸಿಹಿತ್ಲು ಪ್ರದೇಶದಲ್ಲಿ ಭಗವತಿಯಾಗಿ ನೆಲೆಯಾಗಲು ಅವಕಾಶ ಕೊಡುವೆಯಾ?
ಭಗವತಿ, ನಿನ್ನ ಮೇಲೆ ಮುನಿಸಿಕೊಂಡಿದ್ದೇನೆ ಅನ್ನುವ ಹಾಗೆ ನೀನು ಭಾವಿಸಬೇಡ. ನಮ್ಮ ಸಹೋದರಿ ನೀನು. ನಿನ್ನನ್ನು ಬಿರು ನುಡಿಗಳಿಂದ ನಾನು ಘಾತಿಸಿದ್ದೇನೆ, ನಿನ್ನ ಮನಸ್ಸಿಗೆ ನೋವು ಮಾಡಿದ್ದೇನೆ ಅನ್ನುವ ಹಾಗೆ ನೀನು ಯಾವ ಕಾರಣಕ್ಕೂ ಭಾವಿಸುವುದು ಬೇಡ. ಈ ಪೂರ್ವದಲ್ಲಿ ದಾರಿಕನ ವಧ ಪ್ರಕರಣದಲ್ಲಿ ಕಾಳಿಕಾ ಸ್ವರೂಪದಿಂದಲೇ ರಕ್ತಪಾತವನ್ನು ಮಾಡಿದವಳಿದ್ದೆ, ಆಸುರೀ ಕ್ರಿಯೆಯಿಂದ ತೊಡಗಿಸಿಕೊಂಡವಳು. ಆದ್ದರಿಂದ ಆ ಬಗೆಯ ಪೂಜೆ ನಿನಗೆ ಸಲ್ಲತಕ್ಕದ್ದು ಅನ್ನುವುದರಿಂದಲೇ ಈ ಪ್ರಕರಣ ಸಾಧಿತವಾಗಬೇಕಾಯಿತು. ಏನು ಕಾಲ ವಶರಾಗಿ ನಾವು ವ್ಯವಹರಿಸಿದ್ದೇವೆ. ಇಲ್ಲೇ ಇರುವುದಕ್ಕೆ ನನಗೆ ಮನಸ್ಸು ಉಂಟು ಅಂತಾದರೆ ನಿನ್ನ ಮನಸ್ಸು ಹೇಗೆ ಹೇಳುತ್ತದೆ ಹಾಗೆ.
ಪರಮೇಶ್ವರಿ, ಇಲ್ಲಿಯವರೆಗೆ ನಾವು ಜೊತೆಯಾಗಿ ಇದ್ದ.
ಇನ್ನು ಮುಂದೆ ಅಗಲಿ ನಾವು ಬೇರೆ ಬೇರೆಯಾಗಲಿದ್ದೇವೆ.
ಅನಿವಾರ್ಯ.
ಹಾಗಾದರೆ ಇನ್ನು ನನ್ನ ಮತ್ತು ನಿನ್ನೆ ಭೇಟಿಯಾದರೂ ಹೇಗೆ?
ನಿನ್ನನ್ನ ಅಗಲಿ ಅಥವಾ ನಿನ್ನನ್ನ ಬಿಟ್ಟು ಬಹಳ ದೂರ ಹೋಗ್ತೇನೆ ಅಂತ ಭಾವಿಸಬೇಡ. ಸಸಿಹಿತ್ತಲು ಪ್ರದೇಶದಲ್ಲಿ ನಿನ್ನ ಸನ್ನಿಧಾನ ಆಗ್ತದೆ. ಸ್ವಲ್ಪ ದೂರದಲ್ಲಿ ನಾನು ಇದ್ದುಕೊಳ್ಳುವುದಕ್ಕೆ ಮನಸ್ಸು ಮಾಡ್ತೇನೆ. ಆ ಸಮಯದಲ್ಲಿ ಆಲಯದಲ್ಲಿ ನಡೆಯತಕ್ಕಂತಹ ಧ್ವಜಾರೋಹಣ ಮತ್ತು ಧ್ವಜ ಅವರೋಹಣ ಅಂದ್ರೆ ಪೂರ್ವ ಸಮಯದಲ್ಲಿ ಮತ್ತು ವಾರ್ಷಿಕ ಜಾತ್ರೆಯ ಅಂತ್ಯ ಸಮಯದಲ್ಲಿ ನಿನ್ನ ಇರ ಇಲ್ಲದೆ ಹೋಯಿತು ಅಂತಾದ್ರೆ, ನಿನ್ನ ಉಪಸ್ಥಿತಿ ಬಾರದೆ ಹೋಯಿತು ಅಂತಾದ್ರೆ ಯಾವ ಕಾಲಕ್ಕೂ ಆ ಜಾತ್ರೆ ಅಥವಾ ಆ ವಾರ್ಷಿಕ ಆರಾಧನೆ ಪೂರ್ಣವಾಗುವುದಕ್ಕಿಲ್ಲ. ಅಲ್ಲದೆ ನೀನು ಶಕ್ತಿ ಸ್ವರೂಪಿಣಿಯಾಗಿ ಇರವನ್ನು ಕಾಣಿಸದೆ ಉಳಿದೆ ಅಂತಾದರೆ ನಾನು ವ್ರತವನ್ನು ಅಡರುವುದಕ್ಕೂ ಇಲ್ಲ. ನಿನ್ನ ಕ್ಷೇತ್ರದಿಂದ ನನ್ನಲ್ಲಿಗೆ, ನನ್ನ ಕ್ಷೇತ್ರದಿಂದ ನಿನ್ನಲ್ಲಿಗೆ ಪ್ರಸಾದ ಅನ್ನುವುದು ಎಲೆಗಂಧದ ರೂಪದಲ್ಲಿ ವಿನಿಮಯವಾಗತಕ್ಕದ್ದು. ಇದುವೇ ನಾವು ಭೇಟಿಯಾಗುವುದಕ್ಕೆ ಸುಸಂದರ್ಭ. ಹಾಗಾದರೆ
ಪರಮೇಶ್ವರಿ, ಹಿರಿಯಳಾದ ನಿನ್ನನ್ನು ಕಡೆಯದಾಗಿ ಒಮ್ಮೆ ಆಲಂಗಿಸಬೇಕೆಂಬ ಆಸೆ ಆಗುತ್ತಿದೆ. ಭಕ್ತನಿಗೆ ಒಲಿದ ಭಗವತಿಯಾಗಿ ಈ ಸಸಿಹಿತ್ಲು ಪ್ರದೇಶದಲ್ಲಿ ಭಗವತಿಯಾಗಿ ನೆಲೆಯಾಗುತ್ತೇನೆ. ಕುಳಿತ ಭಗವತಿಯಾಗಿ ನೆಲೆಯಾಗುತ್ತೇನೆ, ನೆಲೆಯಾಗುತ್ತೇನೆ, ನೆಲೆಯಾಗುತ್ತೇನೆ.
ಏಳು ಮಂದಿಗಳು ಜೊತೆಯಾಗಿ ನಿನ್ನನ್ನು ಸೇರಿಸಿಕೊಂಡು ಹೊರಟರು. ಒಬ್ಬಳು ಚಿತ್ರಾಪುರದಲ್ಲಿ ನಿಂತದ್ದಾಯಿತು, ಇನ್ನೊಬ್ಬಳು ಇಲ್ಲಿಯೇ ಇರ್ತೇನೆ ಅಂತ ಆಡಿದ್ದಾಳೆ. ಐದು ಮಂದಿಗಳು ಇದ್ದೇವೆ. ಇನ್ನೇನು ಯೋಚನೆ? ಬಾ, ಮುಂದೆ ಹೋಗೋಣ.
ಮಿಕ್ಕವೆನು ಇಲ್ಲಿ ಮುಂದಕ್ಕೆ ಹೋಗುತ್ತಲಿಯು ಭಕ್ತರ ಉದ್ಧರಿಸಿ ಗುಳಿಗ ನೆಲೆಸಿದನು ಎನ್ನುವ ಮನವ ಮಾಡಿ ಗುಳಿಗ ನೆಲೆಸಿದನು.
ಅಕ್ಕರ ಭಗವತಿ ಅಪ್ಪನ ಬೆರೆತುವುದು ಬತ್ತಿನ ಆಯಾನು. ಭಗವತಿ ಅಕ್ಕ ಮೂರು ನೆಲೆಯಾಯಿ ಬೊಕ್ಕ ಯಾವ ಮೂರು ನೆಲೆಯಾಡುತ್ತಿಲ್ಲ ಎಂಕೊಂಜಿ ಅವಕಾಶ ಮತ್ತು ಕೊಡ್ತಾರಪ್ಪೆ.
ಹಾಗಾದರೆ ಭಗವತಿಯಲ್ಲಿ ನೆಲೆ ನಿಂತ ಕಾಲಕ್ಕೆ ನೀನೂ ಅವರ ಭಕ್ತರನ್ನ ಉದ್ಧರಿಸುವುದಕ್ಕೆ ಮನಸ್ಸು ಮಾಡ್ತೀಯ ಅಂತ ಆಯ್ತು.
ಅಂದಪ್ಪೆ.
ಆಯ್ತು, ನಮ್ಮ ಬೆನ್ನು ನೋಡಿ ಬಂದವನಲ್ಲ, ಭಗವತಿಯ ಬೆನ್ನು ನೋಡಿ ಆಕೆಯ ಕರುಣೆಯ ಮೇಲೆ ಆಸೆ ಇಟ್ಟು ಆ ವಿಶ್ವಾಸದಿಂದಲೇ ಬಂದವನು. ಹಾಗೆಯೇ ಆಗಲಿ, ಈರುವರು ಇಲ್ಲಿಯೇ ಇದ್ದು ನಂಬಿದವರನ್ನು ಎಡೆಬಿಡದೆ ಉದ್ಧರಿಸುತ್ತಾ ಬನ್ನಿ, ಉದ್ಧರಿಸುತ್ತಾ ಬನ್ನಿ.
ಅಣ್ಣಯ್ಯ. ಅದು ಬೋಯ್, ಅದು ಬೋಯ್. ಹೆಚ್ಚಿನ ಭ್ರಷ್ಟವಾದ ಅಪವಿತ್ರ ಅಂದು. ಅಣ್ಣಯ್ಯ, ಅಕ್ಕಲೆ ಪೂರ ಕೊರಿಯ ಎಂಕಿದಾಳಚ್ಚ ಮಗ ಎಂಕ್ ಕೊಂಡಾಬುಜಿ ಬೇದಾಳ ಉಂಡಾ?
ಈಗ ನಿಕ್ಕದಾವಳ. ಹಾ, ಪೂರ ಬೇತಲ ಅವಳ.
ಹಾ.
ಪಕ್ಕ.
ಸ್ವೀಕಾರ ಮಲ್ಪ, ಸ್ವೀಕಾರ ಮಲ್ಪ, ಸ್ವೀಕಾರ ಮಲ್ಪ.
ದಾದ ಮರ.
ಬಾರಿ ಸಂತೋಷ, ಬಾರಿ ಸಂತೋಷ.
ಸಂತೋಷ ಒಂದೇ ದಾನೆ ಈ ಪೊರ್ತುಡು ಈ ನಮೂನೆ ತಿಂದ ನಿಕ್ಕತ್ತು ಏನೇ ಸಂತೋಷ.
ಸಂತೋಷ ಅಂಚನ ಇನ್ನ ಕೊಡತು ಮಕ್ಕಳಿಗೆ ಯಾರುಲ್ಲ ನಾನು ನಮ್ಮದು.
ಎಂತ ಈ ನಮೂನೆ ನಿಂಗೆರ ಕೊಡ್ತು ನಿಂಗದ ಬನ್ನಿ ಲೊಕ್ಕ ನಿನ್ನ ಬಡಿಸಿ ಒಪ್ಪಲೆ ಯಾರು ಗೊತ್ತಾ ಯಾರು
ಅಂಚ ನಿನ್ನ ಸಂಸಾರ ಕಾವಲು ಬರ್ಪ ಯಾರು ಅಂಚ ನೆಲ
ಈ ನೆಲೆ ಅಲ್ಲ ಎಂಟು ಬೇತೆ ಬೇರೆ ಬಿಟ್ಟು ಬೇರೆ ತಿಂದು ಎಂಟು ಬೇರೆ ಈ ನೆಲೆ ಅಲ್ಲ.
ಅಣ್ಣ, ನಾನು ಏನು ಗೊತ್ತಿಲ್ಲ?
ಏರು ಏರು.
ಗೊತ್ತಿಲ್ಲ?
ಎಂಟು ಬೇಲೆ ಉಂಟು ಮಾರ.
ಗೊತ್ತಿಲ್ಲ?
ಈ ದಾದ ಮಾಡ್ತೀನಿ ಮಾರ್ರೆ.
ಯಾರು ಬೇಡ ಬರ್ತೀನಿ?
ಎಂಚಿನ?
ಬೇಡ ಬರ್ತೀನಿ.
ಒಪ್ಪ ದೇವರೇ, ಶ್ರೀ ನಮ್ಮನೆ ಮಂಜಲ್ ದೋಡಿ ಬಿಟ್ಟಿಲ್ಲ ಕಾಣುವಾರೆ ಕಣ್ಣಲ್ಲಿ ಆವು ಇತ್ತದ ಅದ ಅನ್ಕೊಡು.
ಏನೋ ನಮ್ಮದು.
ಆವು ನಮ್ಮ ಎಂಚ ನಮ್ಮದು?
ಕಾಯಿ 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 ಅರ್ಧ ಮಾಡ್ತಾರೆ ಇಟ್ಟು ಕಲ್ಲು ಬಾರ್ದು ನಂಬಡು.
ಕಲ್ಲೆಂದು ಅಕುಲು ಕುಂತಾಕನ ಬಂದಾಗ ಲಕ್ಕದ ಇಂಚು ಕೊಟ್ಟು.
ಅವ್ರು ನಿನ್ನ ಮಾಮಿಡಿದಿಲ್ಲ ಅವಾಬುಜಿ ಕಾಯ ಒಂದು ಆಯನ ಕಲ್ಲು ಬಾರ್ದು ನಂಬಡು.
ಆಯದ ಕಲ್ಲು ಬಾರ್ದು.
ನಂಬೋಡು.
ರಥ ಇತ್ತೆ ಅವು ನಿನ್ನ ಕಲ್ಲು ನೆಂಚ ಗೊತ್ತಾಪಿನ ಗೋಪಿನ ಬರ್ಪಿನ ಗೊಬ್ಬರ ಐತೆ ಮಿತ್ತು ಕುಲೊಂದು ಲಕ್ಕೊಂದು ಪೋಯಕ.
ಐಟೆ ಎದುರು ಕರ್ಬ ತ್ರಿಶೂಲ ಕತ್ತಾಳ.
ತ್ರಿಶೂಲ?
ಹಾ.
ಕರ್ಬದ ಪಡಿನೇ ಕಾಣ ನಿನ್ನ ನನ್ನ ತ್ರಿಶೂಲನು ತೀವ್ರ.
ಎಲ್ಲ ಗುರ್ತಾಗ ಆಯ್ತಾ ಕೊಡಿ ಕೊಂಚ ನಿನ್ನ ಪುಲಿ ಕಂತಾಳ.
ಲಾಯ್ಕಾಗಲಿ ಅವನು ಕುಲ್ಲುದು ಆ ನಿಮ್ಮೆ ಗುರ್ತುಗು ಸರ್ಬತ್.
ಒಳ್ಳೆ ಗರ್ಭ.
ಅವು ಈ ಅತ್ತೆ ನಮ್ಮ ತುಳುನಾಡಿನ ದೈವರು ಸುರು ಮಲ್ಪೊಡ ಮೇಲೆ ನಿಗೆಲ್ಲ ಕುಡಿತು ಬರಲು ನಿಗೆಲೇನ ಡಬ್ಬಿಲ ಕದ್ಕೊಂಡು ಬಿರಕಲು ನಿಗಲೇನ ಅನ್ಯಾಯ ಮಾಡ್ತಲ್ಲ ಹೆಚ್ಚ వచ్చಿ ಒಂಜಿ ರಡ್ಡೇನು ನೆತ್ತೆರ್ ಕತ್ತಾವು ಪೂರ ಸರಿಯಾವು.
ನಾನು ಮಲ್ಪುನು ಪಂಡಿತರ ಬಂಧನ ದೀಪಿರತ್ತ.
ಸುರೂಪು ಬಾವು ಪಂಡಿತ ತಗಲಿನ ಕತ್ತಾವು.
ತೂಕ ತೂಕ ಎನ್ನ ಮೂರು ನಮ್ಮೊಂದು ಅಲ್ಲ.
ನಮ್ಮದು ವರಡ ಆವು ನಮ್ಮ ನಮ್ಮ
ನಂಬೋಣ. రెండు ಬಾದರ ಬಾದರ.
ಗುಳಿಗ ಈ ಎಂಕಲಾಡಿನ ಗೊತ್ತ ಒಂದು ಕೈಲಿ ಕೊಂದೊಂದು
ತುಂಬ.
ಗುಳಿಗ ಈ ಒಂಜಿ ಹಿರಿಯೈನ ನಮ್ಮ ಮೂಲು ಇಲ್ಲದ ದೇವರನ್ನ ಭಕ್ತಿಡು ತೂವಡಿಗೆ, ದೈವಲೆನ್ನ ಪ್ರೀತಿಡು ತೂವಡಿಗೆ. ದಾಯನ್ನು ಕೊಂಡ ಅಕುಲ ನಮ್ಮನ್ನ ಕಿರಿಯೈನ ಅಕುಲು ಬಂದು ಪ್ರೀತಿ ನಮ್ಗೆ ಬೋಡ್ತೀನಿ ಅನುಗ್ರಹ ಹೋಗುವೆ ಅಂಚಾದ ಈ ಒಂದು ಹಿರಿಯ ಎನ್ನದು ಎನ್ನದು ಯಾನ ಎಂಚಿನ ನಿನ್ನದ ಇದು ಕುಸಾಲ ಪಾತ್ರ ಇರ್ತುಂಡಲ್ಲ ಐನ ಮಾತು ಮಾಡ್ತದೆ ಮಲ್ಕೊಡು ಬಂದು ನಿನ್ನ ಒಂಜಿ ಎನ್ನ ಪ್ರಾರ್ಥನೆ ಬೊಕ್ಕ ಈ ನೆಲ ಮಂಡ ಇಂದ ಯಾನ ನಿನ್ನ ನಿನ್ನ ಮಲ್ಪುನು ಏನಾದ್ರು ತಪ್ಪು ಕಾಣುವ ದೇಶದ ಹೂ ಇತ್ತು ನಾನು ಅವೆನ್ನು ದೂರ ಮಾಡ್ತದೆ ಎಡ್ಡೆಂತಿನೇನು ಮಾತ್ರ ಗೊತ್ತು ನಿನ್ನ ಎದುರು ಒಂದು ಪ್ರಾರ್ಥನೆ.
ಎಳೆಯಪ್ಪ.
ಆವು.
ಎಳೆಯಪ್ಪ.
ಅಪ್ಪ ಓಯ್, ಇದೇನ ಪಾತೆ ಪಾತೆ ಅಂತ ಕಾಂಡ ಆವಡು ದಾಲಾವಡು ಬಾರಿ ಒಂಜಿ ಖುಷಿ ಸಂತೋಷ. ದಾಯಕಂದು ಬಣ್ಣ ದೈವ ದೇವರು ರಡ್ಡು ಜನ ಒಂದು ನೆಲೆ. ನಮ್ಮ ಭಗವತಿ ಅಪ್ಪಲ ಬೊಕ್ಕ ಗುಳಿಗ ದೈವ ಅಂಚ ಅದು ಮುಕ್ಲೆ ಒಂಜಿ ನಮ್ಮ ವ್ಯವಸ್ಥೆ ಮಾಡ್ಕೊಡು. ಮತ್ತೆ ಈ ಸಂತೋಷದ ವಿಷಯ ಒಂಜಿ ಒಡಿರ್ಬೋದು ಅವ.
ಎಲ್ಲರೂ ತೆರಳುವ ಸಮಯದಿ ಮುಂದೆ ಸಾಗುವ ಮುಗಿ ಶಾಂಭವಿಯ ನಡುವೆ ನೆಲುವ ಮನವ ಮಾಡಿ ಪರಮೇಶ್ವರಿ.
ಏಳು ಮಂದಿ.